ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆಗಿರುವಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈ ದಿನ ಒಂದು ಹೊಸ ವಿಷಯ. ಬಹಳಷ್ಟು ಜನ ಎಷ್ಟೋ ದುಡಿಮೆ ಮಾಡ್ತಾರೆ, ಆದರೆ ಹಣ ಉಳಿಯೋದಿಲ್ಲ, ಅವ್ರ ಕೈಯಲ್ಲಿ ಖರ್ಚಾಗ್ತಾನೇ ಇರ್ತದೆ. ಇನ್ನು ಕೆಲವರಿಗೆ ಹಣನೇ ಬರೋದಿಲ್ಲ. ಈ ರೀತಿ ಇದ್ದಾಗ ಈ ಸ್ಥಿತಿಯನ್ನು ನಾವು ಹೇಗೆ ಸರಿಪಡಿಸ್ಕೋಬೋದು ಅನ್ನೋದ್ರ ಬಗ್ಗೆ ಈ ದಿನ ಸ್ವಲ್ಪ ನೋಡೋಣ. ಪ್ರತಿ ಮನುಷ್ಯ ತಾನು ಬದುಕೋದು ಹಣ ಗಳಿಸ್ಲಿಕ್ಕೋಸ್ಕರನೇ. ಈ ಕಲಿಯುಗದಲ್ಲಿ ಹಣನೇ ಅತಿ ಮುಖ್ಯ ಆಗಿರುತ್ತೆ. ಸಂಪತ್ತು ಎಷ್ಟು ಶೇಖರಣೆ ಆಗುತ್ತೋ ಅಷ್ಟು ಸಂತೋಷ ಹೆಚ್ಚಿಗೆ ಆಗುತ್ತೆ. ಧರ್ಮ, ನ್ಯಾಯ, ನಿಷ್ಠೆ ಇವುಗಳೆಲ್ಲ ನಂತರದ ಸ್ಥಾನದಲ್ಲಿ ಬರುತ್ತವೆ. ಏನಿದ್ರೂ ಪ್ರಾಮುಖ್ಯತೆ ಹಣಕ್ಕಾಗೇ ಇರುತ್ತೆ. ಅದಕ್ಕಾಗಿ ಕುಂಡಲಿಗಳನ್ನು ನೋಡ್ತಾ ಹೋಗ್ತಾರೆ. ಕುಂಡಲಿಯಲ್ಲಿ ಯಾವ ಗ್ರಹ ನಮಗೆ ಹಣ ಕೊಡ್ತದೆ ಅಂಥೇಳಿ ಭಾವಿಸೋದೆ ನೋಡೋದೇ ಹೆಚ್ಚು. ನಾನು ಹೇಳೋದು ಅಂತಂದರೆ, ಕುಂಡಲಿಯಲ್ಲಿ 12 ಮನೆಗಳಿರ್ತವೆ. 12 ಮನೆಗಳು ನಮಗೆ ಹಣವನ್ನು ಕೊಡುತ್ತವೆ. ಅವು ಕೊಡುವಂತಹ ವಿಧಾನ ಬೇರೆ ಬೇರೆ ಆಗಿರ್ಬೋದು. ನಮ್ಮ ಕರ್ಮ ಸಿದ್ಧಾಂತದ ಮೇರೆಗೆ ಅದು ಕೆಲಸ ಮಾಡುತ್ತೆ. ಪೂರ್ವ ಪುಣ್ಯ ಸ್ಥಾನ ಚೆನ್ನಾಗಿತ್ತು ಅಂತಂದರೆ ಅದರ ಬಲದಿಂದ ಈಗ ನಾವು ಹೆಚ್ಚಿನ ಹಣ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ. ಅದೇ ರೀತಿ ಕರ್ಮವು ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. 2, 6, 10, 11ನೇ ಮನೆಗಳು ಹೆಚ್ಚಿನ ಹಣವನ್ನು ಕೊಡುತ್ತವೆ. ಹಾಗೆಯೇ 6, 8, 12 ತುಂಬ ದುಸ್ಥಾನಗಳು ಅಂಥೇಳಿ ಭಯಭೀತರಾಗ್ತಾರೆ. ಈಗ 1ರಿಂದ 12 ಮನೆಗಳು ಯಾವ ರೀತಿ ಹಣವನ್ನು ಮನುಷ್ಯನಿಗೆ ಒದಗಿಸ್ತವೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನೋಡೋಣ. ಒಂದನೇ ಮನೆ ಸ್ವತಃ ದುಡಿಮೆ ಮಾಡುವುದರ ಮೂಲಕ ಗಟ್ಟಿ ನಿರ್ಧಾರ ಮಾಡಿ ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಆ ಒಂದನೇ ಮನೆ ಹಣವನ್ನು ಕೊಡುತ್ತೆ. ಎರಡನೇ ಮನೆ ನಿರಾಯಾಸವಾಗಿ ಹೆಚ್ಚಿನ ಶ್ರಮ ಇಲ್ಲದೆ ದುಡಿಯುವ ಮೂಲಕ ಹಣವನ್ನು ಒದಗಿಸುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಗೆ ಮಾಡುತ್ತೆ.
ಮೂರನೇ ಮನೆ ತಿರುಗಾಟದಿಂದ, ತಂತ್ರಗಾರಿಕೆಯಿಂದ, ಬರವಣಿಗೆಯಿಂದ, ಮುದ್ರಣಾಲಯಗಳಿಂದ, ಮೀಡಿಯಾದಿಂದ ಈ ರೀತಿಯಲ್ಲಿ ಹಣವನ್ನು ತಂದುಕೊಡುತ್ತೆ. ನಾಲ್ಕನೇ ಮನೆ ಕೃಷಿ, ವಾಹನ, ತೋಟಗಾರಿಕೆ, ಆಟೋಮೊಬೈಲ್ಸ್, ಹೀಗೆ ನಾನಾ ವಿಧಗಳಿಂದ ನಾಲ್ಕನೇ ಮನೆ ಹಣವನ್ನು ತಂದುಕೊಡುತ್ತೆ. ಐದನೇ ಮನೆ ಜೂಜು, ರೇಸು, ಲಾಟ್ರಿ ಇಂತಹ ವಿಧಾನದಿಂದ ಮತ್ತು ಮಕ್ಕಳಿಂದ ಹಣವನ್ನು ಒದಗಿಸುತ್ತೆ. ಆರನೇ ಮನೆ ಸೇವಾವೃತ್ತಿಯಿಂದ, ನೌಕರಿ ಮಾಡೋದ್ರ ಮೂಲಕ, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದ್ರ ಮುಖಾಂತರ ಹಣವನ್ನು ತಂದುಕೊಡುತ್ತೆ. ಏಳನೇ ಮನೆ ಹೆಂಡತಿಯಿಂದ ಅಥವಾ ಎದುರಾಳಿಗಳಿಂದ, ಅಂದರೆ ಯಾವುದೇ ಬಿಸ್ನೆಸ್ ಮಾಡ್ತಾಯಿದ್ದರೆ ಗಿರಾಕಿಗಳು ಬಂದು ವಸ್ತುವನ್ನು ಖರೀದಿ ಮಾಡಿ ಲಾಭ ಗಳಿಸುವ ಮೂಲಕ ಈ ರೀತಿಯಲ್ಲಿ ಆರನೇ ಮನೆ ಹಣವನ್ನು ತಂದುಕೊಡುತ್ತೆ. ಏಳನೇ ಮನೆ ಹಣ ತಂದುಕೊಡುತ್ತೆ. ಹಾಗೆ ಎಂಟನೇ ಮನೆ ಅದು ಒಂದು ನಿಗೂಢ ಮನೆ. ನಿಗೂಢವಾಗಿ ಮತ್ತು ಗುಪ್ತ ನಿಧಿಗಳ ಮುಖಾಂತರ ಹಾಗೂ ಪಿತ್ರಾರ್ಜಿತ ಆಸ್ತಿ ಸಿಗುವ ಮುಖಾಂತರ ಹಣವನ್ನು ಒದಗಿಸಿಕೊಡುತ್ತೆ. ಒಂಬತ್ತನೇ ಮನೆ ಸ್ನೇಹ, ಸಹಕಾರ, ದೈವ ಇದರ ಮುಖಾಂತರ ಹಣವನ್ನು ಮನುಷ್ಯನಿಗೆ ಕೊಡುತ್ತೆ. 10ನೇ ಮನೆ ದೊಡ್ಡ ದೊಡ್ಡ ನೌಕರಿ, ಉದ್ದಿಮೆ, ವ್ಯಾಪಾರ ಇವುಗಳ ಮುಖಾಂತರ ಹಣವನ್ನು ಕೊಡುತ್ತೆ. 11ನೇ ಮನೆ ಯಾವುದೇ ಕೆಲಸ ಮಾಡಿ ಅದೃಷ್ಟ 11ನೇ ಮನೆಯಲ್ಲಿದೆ. 11ನೇ ಮನೆ ಆ ಅದೃಷ್ಟದಿಂದ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಕೊಟ್ಟು ಹಣ ಸಂಪಾದನೆಗೆ ದಾರಿ ಮಾಡಿಕೊಡುತ್ತೆ. 12ನೇ ಮನೆ ವಿದೇಶಕ್ಕೆ ಹೋಗೋದ್ರ ಮುಖಾಂತರ, ರಫ್ತು ವ್ಯಾಪಾರ ಮಾಡೋದ್ರ ಮುಖಾಂತರ, ಆಸ್ಪತ್ರೆಗಳನ್ನು ನಡೆಸುವ ಮುಖಾಂತರ, ಹೀಗೆ ನಾನಾ ರೀತಿಯಲ್ಲಿ 12ನೇ ಮನೆಯು ಕೂಡ ಹಣವನ್ನು ಮನುಷ್ಯನಿಗೆ ಕೊಡುತ್ತೆ. ಆದರೆ ಇವೆಲ್ಲ ನಿಂತಿರುವಂಥದ್ದು ಅವರವರ ಪೂರ್ವಜನ್ಮದ ಕರ್ಮದ ಮೇಲೆ. ಅಲ್ಲಿ ಒಳ್ಳೆಯ ಫಲವನ್ನು ಮಾಡಿದರೆ ಈ ಜನ್ಮದಲ್ಲಿ ಒಳ್ಳೆಯ ಹಣವನ್ನು ಗಳಿಕೆ ಮಾಡ್ಬೋದು. ಒಂದು ಮನೆಯಲ್ಲಿ 4-5 ಜನ ಇದ್ದಾರೆ ಅಂತಂದರೆ ಯಾರಿಗೋ ಒಬ್ರಿಗೆ ಮಾತ್ರ ಏನೋ ಒಂದು ಚೂರು ಬರ್ತಾ ಇರ್ತದೆ, ಮತ್ತು ಕೆಲವರಿಗೆ ಇರೋದಿಲ್ಲ. ಇದನ್ನೆಲ್ಲ ನಾವು ಸರಿಪಡಿಸ್ಕೋಬೇಕು. ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನೋದನ್ನು ನಾವು ಸ್ವಲ್ಪ ನೋಡ್ತಾ ಹೋದರೆ, ಈ ಹಿಂದೆ ಎಲ್ಲ ಸಾಕಷ್ಟು ಬೇರೆ ಬೇರೆ ವಿಧಾನಗಳನ್ನು ಹೇಳಿದ್ದೆ. ಇದು ಇಲ್ಲೂ ಈಗಲೂ ಕೂಡ ಅಂಥದ್ದೇ ಒಂದು ರೀತಿ ನಿಯಮ ಇದೆ.
ಗುರುವಾರ ದಿವಸ 9 ಕವಡೆಗಳನ್ನು ತೆಗೆದುಕೊಂಡು ಬನ್ನಿ. ಹಳದಿ ಬಣ್ಣದ ಕವಡೆಗಳಾದರೆ ಉತ್ತಮ, ಅದು ಸಿಗದೇ ಇದ್ದರೆ ಯಾವುದಾದರೂ ಸರಿ. ಹಳದಿ ಬಟ್ಟೆಯಲ್ಲಿ ಆ 9 ಕವಡೆಗಳನ್ನು ಇಟ್ಟು ಅದರ ಮೇಲೆ ಒಂದು ಸ್ವಲ್ಪ ಒರಿಜಿನಲ್ ಕೇಸರಿ, ಡೂಪ್ಲಿಕೇಟ್ ಕೇಸರಿ ಸಿಗುತ್ತೆ, ಅದು ಕೆಲಸ ಮಾಡೋದಿಲ್ಲ. ಒರಿಜಿನಲ್ ಕೇಸರಿ ಸ್ವಲ್ಪ ಹಾಕಿ ಅದನ್ನು ಗಂಟು ಕಟ್ಟಿ ದೇವ್ರ ಮನೆಯಲ್ಲಿ ಇಡಿ. ಶುಕ್ರವಾರ ದಿವಸ ನಿಮ್ಮ ಜನ್ಮ ನಕ್ಷತ್ರಕ್ಕೆ ಅನುಕೂಲವಾಗುವಂತಹ ನಕ್ಷತ್ರಗಳಿದ್ದಾಗ ಶುಕ್ರವಾರ ದಿವಸ ನಿಮ್ಮ ಮನೆಯ ಉತ್ತರ ದಿಕ್ಕಿನ ಗೋಡೆಯ ಮೇಲ್ಭಾಗದಲ್ಲಿ ಅದನ್ನು ಕಟ್ಟಿ ಪ್ರತಿನಿತ್ಯ ಪೂಜೆ ಮಾಡಿ. ಇದು ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುವಂತೆ ಮಾಡ್ತದೆ. ಹೆಚ್ಚಾಗಿ ಮಾಡೋದಲ್ಲದೆ ಕೆಲವರಿಗೆ ಕೆಲಸ ಇರಲ್ಲ, ಕೆಲಸ ಸಿಗುತ್ತೆ. ಮದುವೆ ಆಗಿರಲ್ಲ, ಮದುವೆ ಆಗುತ್ತೆ. ಸಾಲ ಇರುತ್ತೆ, ಸಾಲನೂ ತೀರಿಸೋದಕ್ಕೆ ದಾರಿಯಾಗುತ್ತೆ. ಹೆಚ್ಚಿನ ಹಣ ಒದಗಿ ಬರುತ್ತೆ. ಈ ಕ್ರಮದಿಂದ ಇದನ್ನು ಮಾಡಿ ನೋಡಿ. ಹಾಗೆ ಶುಕ್ರವಾರ ದಿವಸ ಯಾವ ನಕ್ಷತ್ರ ಇರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಇನ್ನಷ್ಟು ಸ್ವಲ್ಪ ವಿವರವಾಗಿ ತಿಳಿಸ್ತೀನಿ. ಇಲ್ಲಿ ನಾನು ಬರೆದಿದ್ದೇನೆ, ಅಶ್ವಿನಿಯಿಂದ ರೇವತಿ ತನಕ ಒಟ್ಟು 27 ನಕ್ಷತ್ರಗಳಿವೆ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ. ಹೀಗೆ 27 ನಕ್ಷತ್ರಗಳಿದೆ. ಇದರಲ್ಲಿ ನಿಮ್ಮ ಜನ್ಮ ನಕ್ಷತ್ರ ಯಾವುದು ಅಂಥೇಳಿ ನೀವು ಮೊದಲು ಗುರುತು ಮಾಡಿಟ್ಕೋಬೇಕು. ನಿಮ್ಮ ಜನ್ಮ ನಕ್ಷತ್ರ ಅಶ್ವಿನಿಯಾಗಿದ್ದರೆ ಅದು 1. ಆ ಒಂದನೇ ನಕ್ಷತ್ರದಿಂದ 1 ಅಂತ ಎಣಿಸಿ ನಿಮ್ಮ ಶುಕ್ರವಾರ ದಿವಸ ಜನ್ಮ ನಕ್ಷತ್ರದಿಂದ ಎರಡನೇ ನಕ್ಷತ್ರ 4, 6, 8, 9, 11, 13, 15, 17, 18, 20, 22, 24, 26, 27 ಈ ನಕ್ಷತ್ರಗಳು ಬರಬೇಕಾಗಿರುತ್ತೆ. ಅಂಥ ದಿವಸ ನೀವು ಅದನ್ನು ಗುರುವಾರ ದಿವಸ ಸಂಜೆ ದೇವರ ಮನೆಯಲ್ಲಿಟ್ಟಂತಹ ಆ ಕವಡೆಗಳನ್ನು ಇಟ್ಟು ಕೇಸರಿ ಹಾಕಿ ಗಂಟು ಕಟ್ಟಿದಂತಹ ಹಳದಿ ಬಟ್ಟೆ ಗಂಟನ್ನು ನೀವು ಉತ್ತರ ದಿಕ್ಕಿನ ಗೋಡೆಗೆ ಕಟ್ಟಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ನಕ್ಷತ್ರ ಮೃಗಶಿರ ಅಂತಾದರೆ ಇದು ಒಂದನೇ ಮನೆ ಅಂತ ಎಣಿಸ್ಕೊಳ್ಳಿ. ಇಲ್ಲಿಂದ 1, 2, 3, 4, 5, 6, 7, 8, 9 ಈ ರೀತಿ ಗಣನೆ ಆಗುತ್ತೆ. ಅಕಸ್ಮಾತ್ ರೇವತಿ ಅಂತಂದರೆ ಇದು 1, 2, 3, 4, 5, 6, 7, 8, 9, 10 ಈ ರೀತಿಯಲ್ಲಿ ನೀವು ಎಣಿಸ್ಕೋಬೇಕು. ಆ ನಕ್ಷತ್ರ ಇಲ್ಲಿ ಕೊಟ್ಟಂಥ ಇಷ್ಟು ನಕ್ಷತ್ರಗಳಲ್ಲಿ ಯಾವುದಾದ್ರೂ ಒಂದು ನಕ್ಷತ್ರ ಶುಕ್ರವಾರ ದಿವಸ ಬಂದಿರಬೇಕು. ಅದಕ್ಕಾಗಿ ಅದರ ಹಿಂದಿನ ದಿವಸ ಗುರುವಾರ ನೀವು 9 ಕವಡೆಗಳನ್ನು ತಂದು ಹಳದಿ ಬಟ್ಟೆಯಲ್ಲಿಟ್ಟು ಅದರಲ್ಲಿ ಸ್ವಲ್ಪ ಕೇಸರಿಯನ್ನು ಹಾಕಿ, ಒರಿಜಿನಲ್ ಕೇಸರಿ ಹಾಕಿ ಅದನ್ನು ಗಂಟು ಕಟ್ಟಿ ಉತ್ತರ ದಿಕ್ಕಿನ ಗೋಡೆಯ ಮೇಲ್ಭಾಗದಲ್ಲಿ ಕಟ್ಟಿಬಿಡಿ. ಪ್ರತಿನಿತ್ಯ ಒಂದು ಊದುಬತ್ತಿ ಬೆಳಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮಗೆ ಖಂಡಿತವಾಗಿಯೂ ಹಣದ ಹರಿವು ಹೆಚ್ಚಾಗುತ್ತೆ. ಅದಕ್ಕೆ ಅದನ್ನು ಪರೀಕ್ಷೆ ಮಾಡಬೇಕಾದಂತಾದರೆ ಇಲ್ಲಿ ಈ ರೀತಿ ಬರ್ಕೊಳ್ಳಿ. 1ನೇ ತಿಂಗಳು ಎಷ್ಟು ಗಳಿಕೆ ಆಗಿದೆ, ಖರ್ಚು ಎಷ್ಟಾಗಿದೆ, ಉಳಿತಾಯ ಎಷ್ಟಾಗಿದೆ, ಹೀಗೆ ಪ್ರತಿ ತಿಂಗಳು ಬರ್ಕೊಳ್ತಾ ಹೋಗಿ ಒಂದು ವರ್ಷದ ಅವಧಿಯೊಳಗೆ ನಿಮಗೆ ಅದು ಕೆಲಸ ಮಾಡಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಯಾರು ಕಟ್ಟಿದಾರೋ ಅವರಿಗೇ ಆಗಬೇಕು ಅಂತೇನಿಲ್ಲ. ಮನೆಯಲ್ಲಿ 4-5 ಸದಸ್ಯರಿದ್ದರೆ ಬೇರೆ ಯಾರಿಗಾದರೂ ಆಗಬಹುದು. ಎಷ್ಟು ಜನ ಇರ್ತೀರೋ ಅಷ್ಟು ಜನರು ನಿಮ್ಮ ನಿಮ್ಮದು ಒಂದೊಂದು ಟೇಬಲ್ ಮಾಡಿಕೊಂಡು ಅದರಲ್ಲಿ ನೀವು ಬರ್ಕೊಳ್ತಾ ಹೋದರೆ ನಿಮ್ಮ ಕೊನೆಯಲ್ಲಿ ಉಳಿತಾಯ ಎಷ್ಟಾಯಿತು ಅನ್ನುವಂಥದ್ದು ಲೆಕ್ಕ ನಿಮಗೆ ಸಿಗುತ್ತೆ. ಈ ಪ್ರಯೋಗ ಮಾಡಿ ನೋಡಿ, ಇದರಿಂದ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.